ಕಳೆದ ವಾರ ಭರ್ಜರಿ ಬ್ಯಾಚುಲರ್ಸ್ ಗ್ರ್ಯಾಂಡ್ ಫಿನಾಲೆ ಸಕ್ಸಸ್ ಆಗಿ ತಮ್ಮ ಸೀಸನ್ನ ವಿದಾಯ ಹೇಳಿದೆ. ಹೌದು, ಈಗ ಭರ್ಜರಿ ಬ್ಯಾಚುಲರ್ಸ್ ನಂತರ ಮತ್ತೊಂದು ಹೊಸ ರಿಯಾಲಿಟಿ ಶೋ, ಅದೇ ನಾವು ನಮ್ಮವರು. ಹೌದು, ಇದು ಒಂದು ಕೌಟುಂಬಿಕ ರಿಯಾಲಿಟಿ ಶೋ ಅಂದ್ರೆ ತಪ್ಪಾಗಲ್ಲ. ಈ ರಿಯಾಲಿಟಿ ಶೋಗೆ ಜಡ್ಜಸ್ಗಳನ್ನ ನೋಡೋದಾದ್ರೆ ಕಾಮಿಡಿ ಕಿಂಗ್ ಶರಣ್ ಅವರು ಈ ರಿಯಾಲಿಟಿ ಶೋಗೆ ಜಡ್ಜಸ್ ಆಗಿ ಬರ್ತಾ ಇದ್ದಾರೆ. ಈ ವರ್ಷ ಛೂ ಮಂತರ್ ಹಿಟ್ ಕೊಟ್ಟ ನಂತರ ಈಗ ರಿಯಾಲಿಟಿ ಶೋಗೆ ಎಂಟ್ರಿ ಕೊಡ್ತಾ ಇದ್ದಾರೆ ಕಾಮಿಡಿ ಕಿಂಗ್ ಶರಣ್ ಅವರು. ಇನ್ನು ಎರಡನೇ ಜಡ್ಜ್ ನೋಡೋದಾದ್ರೆ ನಟಿ ಅಮೂಲ್ಯ ಅವರು ಜಡ್ಜ್ ಆಗಿ ಎಂಟ್ರಿ ಕೊಡ್ತಾ ಇರೋದು ಅಮೂಲ್ಯ ಅವರ ಅಭಿಮಾನಿಗಳಿಗೆ ತುಂಬಾನೇ ಖುಷಿ ಕೊಡುವಂತಹ ಸುದ್ದಿ ಅಂದ್ರೆ ತಪ್ಪಾಗಲ್ಲ. ಹೌದು, ಇತ್ತೀಚೆಗಂತೂ ಸಿನಿಮಾಗಳಲ್ಲಿ ಕಾಣಿಸಿಕೊಳ್ಳೋದು ಕಡಿಮೆಯಾಗಿರುವುದರಿಂದ ರಿಯಾಲಿಟಿ ಶೋ ಮೂಲಕ ಅಭಿಮಾನಿಗಳಿಗೆ ಮತ್ತೆ ತಮ್ಮ ದರ್ಶನವನ್ನ ಅಭಿಮಾನಿಗಳಿಗೆ ತೋರಿಸೋಕೆ ರೆಡಿಯಾಗಿದ್ದಾರೆ. ಇನ್ನೊಬ್ಬರು ಜಡ್ಜಸ್ ಅಂದ್ರೆ ಅದು ಹಿರಿಯ ನಟಿ ತಾರಮ್ಮ ಅವರು. ಹೌದು, ಈ ತಾರಾ ಅವರು ಈಗ ಸಿನಿಮಾಗಳಲ್ಲಿ ತುಂಬಾನೇ ಒಳ್ಳೆಯ ಪಾತ್ರಗಳನ್ನ ನಿಭಾಯಿಸುತ್ತಾ ಬಂದಿದ್ದಾರೆ. ಸೊ ಈಗ ಮತ್ತೆ ರಿಯಾಲಿಟಿ ಶೋಗೆ ರೀ ಎಂಟ್ರಿ ಕೊಡ್ತಾ ಇದ್ದಾರೆ. ಇತ್ತೀಚೆಗೆ ರಿಯಾಲಿಟಿ ಶೋಗಳಲ್ಲಿ ಒಬ್ಬ ಮೇಲ್ ಜಡ್ಜ್ ಹಾಗೂ ಇಬ್ಬರು ಫಿಮೇಲ್ ಜಡ್ಜಸ್ ಗಳನ್ನ ರಿಯಾಲಿಟಿ ಶೋಗೆ ಆಯ್ಕೆ ಮಾಡುತ್ತಿದ್ದಾರೆ ಕನ್ನಡದ ಎಂಟರ್ಟೈನ್ಮೆಂಟ್ ವಾಹಿನಿಗಳು. ಈ ಬಾರಿ ಒಳ್ಳೆಯ ಹೊಸ ಶೋ ಹಾಗೂ ಹೊಸ ಜಡ್ಜಸ್ ನ ಇನ್ವೈಟ್ ಮಾಡ್ತಾ ಇದ್ದಾರೆ ಜೀ ಕನ್ನಡದವರು. ಹೌದು, ಈ ಒಳ್ಳೆಯ ರಿಯಾಲಿಟಿ ಶೋಗೆ ಇವರು ತುಂಬಾನೇ ಒಳ್ಳೆಯ ಸೂಟ್ ಆಗ್ತಾರೆ ಅಂತಾನೆ ಹೇಳ್ಬೇಕು. ಈ ಮೂರು ಜಡ್ಜಸ್ಗಳ ಕಾಂಬಿನೇಷನ್ ಈ ಹೊಸ ರಿಯಾಲಿಟಿ ಶೋ ಅಲ್ಲಿ ಹೇಗೆ ವರ್ಕ್ ಆಗುತ್ತದೆ ಎಂದು ಮುಂದಿನ ದಿನಗಳಲ್ಲಿ ನೋಡಬೇಕು. ಇನ್ನು ಈ ಹೊಸ ರಿಯಾಲಿಟಿ ಶೋ ಇದೇ ಆಗಸ್ಟ್ 2ರಿಂದ ರಾತ್ರಿ 9 ಗಂಟೆಗೆ ನಿಮ್ಮ ನೆಚ್ಚಿನ ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತೆ. ಈ ಹೊಚ್ಚ ಹೊಸ ರಿಯಾಲಿಟಿ ಶೋ ಮತ್ತು ಹೊಸ ಜಡ್ಜಸ್ಗಳು ಬರ್ತಾ ಇರೋದು ನಿಮಗೆ ಎಷ್ಟು ಖುಷಿ ಕೊಡ್ತಾ ಇದೆ ಮತ್ತು ಶರಣ್ ಹಾಗೂ ಅಮೂಲ್ಯ ಅವರು ರಿಯಾಲಿಟಿ ಶೋಗೆ ಬರ್ತಾ ಇರೋದು ಅದು ಜಡ್ಜಸ್ಗಳಾಗಿ ನಿಮಗೆ ಎಷ್ಟು ಸಂತೋಷವನ್ನ ಕೊಟ್ಟಿದೆ ಎಂದು ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಹೌದು, ತಾರಾ ಅವರು ಕೂಡ ಹಿರಿಯ ಜಡ್ಜಸ್ ಆಗಿ ಈ ಶೋಗೆ ಶುಭ ತರಲಿ. ಹೌದು, ಝೀನ ಈ ಹೊಸ ಪ್ರಯತ್ನ ಹಾಗೂ ಒಳ್ಳೆಯ ಕೌಟುಂಬಿಕ ರಿಯಾಲಿಟಿ ಶೋನ ನಮಗೆ ನಡೆಸಲು ಬರುತ್ತಿದೆ. ಹೌದು, ಈ ಹೊಸ ರಿಯಾಲಿಟಿ ಶೋ ನಮಗೆ ಒಳ್ಳೆಯ ಎಂಟರ್ಟೈನಿಂಗ್ ಹಾಗೂ ಒಳ್ಳೆಯ ಕೌಟುಂಬಿಕ ಮೌಲ್ಯವುಳ್ಳ ಅಂಶಗಳು ಇರಲಿ ಎಂದು ಕೇಳಿಕೊಳ್ಳೋಣ. ಸೊ ನೀವು ಈ ರಿಯಾಲಿಟಿ ಶೋನ ಬಗ್ಗೆ ನಿಮಗೆ ಏನು ಅನಿಸುತ್ತದೆ ಎಂದು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಈ ಮೂರು ಜಡ್ಜಸ್ಗಳಲ್ಲಿ ನಿಮ್ಮ ಫೇವ್ರೆಟ್ ಜಡ್ಜಸ್ ಯಾರು ಎಂದು ಸಹ ಕಾಮೆಂಟಲ್ಲಿ ತಿಳಿಸಿ. ಅಲ್ಲಿವರೆಗೂ ನಮಸ್ಕಾರಗಳು.